ಸ್ನೇಹಿತರೆ, ಭಯ ಕಾಡ್ತಿದೆ. ಭಾರತೀಯರಿಗೆ ಒಂದು ದೊಡ್ಡ ಭಯ ಕಾಡ್ತಿದೆ. ಅಂಥದ್ದೇನಾಗಿದೆ, ದೇಶ ಆರಾಮಾಗೆ ಇದೆಯಲ್ಲ ಅಂತ ನಿಮಗೆ ಅನ್ನಿಸಬಹುದು. ಸ್ನೇಹಿತರೆ, ಆದ್ರಿದು ಹೇಳಿಕೊಳ್ಳಲಾಗದ ಭಯ. ಹೇಳಿಕೊಂಡ್ರೆ ಸಮಾಜ ಏನು ಅಂದ್ಕೊಳ್ಳುತ್ತೋ ಅನ್ನೋ ಭಯ. ಅದೆಷ್ಟೋ ದಂಪತಿಗಳ ಆಸೆಯನ್ನ ಮಣ್ಣಾಗಿಸಿದಂತಹ ಭಯ. ಇದೀಗ ಭಾರತೀಯರ ಈ ಭಯದ ಬಗ್ಗೆ ಒಂದು ವರದಿ ಬಂದಿದೆ. ವಿಶ್ವಸಂಸ್ಥೆಯೇ ಬಿಡುಗಡೆ ಮಾಡಿರೋ ವರದಿ ಇದು. ಹಾಗಿದ್ರೆ ಏನಿದು ವರದಿ? ಇದರಲ್ಲಿರೋ ಆ ಭಯದ ಸತ್ಯವೇನು? ಮದುವೆ ಮಕ್ಕಳು ಅನ್ನೋದು ಅದೆಂತಹ ಭಯವನ್ನ ಹುಟ್ಟಿಸಿದೆ? ಈ ಎಲ್ಲವನ್ನು ಡೀಟೇಲ್ ಆಗಿ ಹೇಳ್ತೀವಿ. ಈ ವಿಡಿಯೋವನ್ನು ಎಲ್ಲೂ ಕೂಡ ಮಿಸ್ ಮಾಡದೆ ಕಡೆ ತನಕ ನೋಡಿ. ಹಾಗೆಯೇ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗುವುದನ್ನು ಕೂಡ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಎಲ್ಲಿ ನೋಡಿದ್ರೂ ಜನ. ನಾವು ಭಾರತೀಯರು ಏನು ಸಾಧನೆ ಮಾಡಿದ್ದೀವೋ ಇಲ್ವೋ, ಜನಸಂಖ್ಯೆಯನ್ನ ಮಾತ್ರ ಚೆನ್ನಾಗಿ ಮಾಡಿದ್ದೀವಿ. ಚೀನಾವನ್ನ ಹಿಂದಿಕ್ಕಿ ನಾವು ಇದರಲ್ಲಿ ಮುಂದೆ ಸಾಕ್ತಿದ್ದೀವಿ. ನಮ್ಮ ದೇಶದ ಕತೆ ಇದೇ ಆಯಿತು ಅನ್ನೋ ಮಾತುಗಳನ್ನು ಸಾಮಾನ್ಯವಾಗಿ ಕೇಳ್ತಲೇ ಇರ್ತೀರಾ. ಆದರೆ ನಿಜವಾದ ಸತ್ಯ ಏನು ಗೊತ್ತಾ ವೀಕ್ಷಕರೇ? ಭಾರತದಲ್ಲಿ ದಂಪತಿಗಳು ಮಕ್ಕಳನ್ನ ಮಾಡಿಕೊಳ್ಳೋಕೆ ಭಯ ಪಡ್ತಾ ಇದ್ದಾರೆ. ಒಂದು ಮಗು ಓಕೆ, ಇನ್ನೊಂದು ಮಗುವನ್ನ ಮಾಡ್ಕೋಬೇಕು ಅನ್ನೋ ಆಸೆ ಅವರಿಗೆ ಇದ್ರೂ ಕೂಡ ಅದು ಸಾಧ್ಯವಾಗ್ತಾ ಇಲ್ಲ. ಯಾಕೆಂದ್ರೆ ಅವರ ಎದುರು ಹಲವು ಭಯ, ಆತಂಕಗಳು ಎದ್ದು ಕೂತಿವೆ ಅನ್ನೋ ವಿಚಾರವನ್ನೀಗ ವಿಶ್ವಸಂಸ್ಥೆಯ ಜನಸಂಖ್ಯಾ ನಿಧಿಯ ವರದಿ ಹೇಳ್ತಿದೆ. ಭಾರತವೂ ಸೇರಿದಂತೆ ಒಟ್ಟು ಹದಿನಾಲ್ಕು ದೇಶಗಳಲ್ಲಿ ಈ ಕುರಿತಾಗಿ ಅಧ್ಯಯನವನ್ನ ನಡೆಸಲಾಗಿದೆ. ಅದರಲ್ಲಿ ಭಾರತದ ಬಗ್ಗೆ ಈ ವರದಿ ಏನ್ ಹೇಳ್ತಿದೆ ಅಂತ ನಾವೀಗ ನೋಡ್ತಾ ಹೋಗೋಣ. ಭಾರತದ ದಂಪತಿಗಳು ಎರಡನೇ ಮಗುವನ್ನ ಮಾಡ್ಕೊಳ್ಳೋದಕ್ಕೆ ಭಯ ಪಡ್ತಿರೋದ್ರ ಹಿಂದಿನ ಮೊದಲ ಕಾರಣ ಅಂದ್ರೆ ಅದು ಖಾಲಿ ಜೇಬು. ಎಸ್, ಹಣದ ಕೊರತೆಯಿಂದ ತಾವು ದುಡಿಯೋ ದುಡ್ಡು ಸಾಕಾಗ್ತಾ ಇಲ್ಲ ಅನ್ನೋ ಕಾರಣಕ್ಕೇನೆ ಮೂವತ್ತೆಂಟು ಪರ್ಸೆಂಟ್ ದಂಪತಿಗಳು ತಮಗೆ ಒಂದೇ ಒಂದು ಮಗು ಸಾಕು ಅಂತ ಸುಮ್ಮನಾಗಿದ್ದಾರೆ. ಇನ್ನು ಒಳ್ಳೆ ಮನೆ ಇಲ್ಲ, ಇಂತಹ ಸಂದರ್ಭದಲ್ಲಿ ಮತ್ತೊಂದು ಮಗು ಮಾಡಿಕೊಂಡ್ರೆ ಕಷ್ಟ ಅನ್ನೋ ಕಾರಣಕ್ಕೆ ಇಪ್ಪತ್ತೆರಡು ಪರ್ಸೆಂಟ್ ಜೋಡಿ ಎರಡನೇ ಮಗುವಿಗೆ ಹೆದರುತ್ತಾ ಇದೆ. ತಾವು ಮಾಡ್ತಾ ಇರೋ ಕೆಲಸಕ್ಕೇನೆ ಗ್ಯಾರಂಟಿ ಇಲ್ಲ, ಯಾವಾಗ ಏನು ಬೇಕಾದರೂ ಆಗ್ಬೋದು ಅನ್ನೋ ಕಾರಣಕ್ಕೆ ಇಪ್ಪತ್ತೊಂದು ಪರ್ಸೆಂಟ್ ದಂಪತಿಗಳು ನಮಗೆ ಒಂದೇ ಒಂದು ಮಗು ಸಾಕು ಅಂತ ಸುಮ್ಮನಾಗಿದ್ದಾರೆ. ಇನ್ನು ಹದಿನೆಂಟು ಪರ್ಸೆಂಟ್ ದಂಪತಿಗಳ ಮಧ್ಯೆ ಭಿನ್ನಾಭಿಪ್ರಾಯವಿದೆ. ಅಂದರೆ ಎರಡನೇ ಮಗು ಬೇಕು ಅಂತ ಗಂಡ ಬಯಸ್ತಾ ಇದ್ರೆ ಅದಕ್ಕೆ ಹೆಂಡತಿ ಒಪ್ತಿಲ್ಲ, ಅಥವಾ ಹೆಂಡತಿ ಒಪ್ತಾ ಇದ್ರೆ ಅದಕ್ಕೆ ಗಂಡ ಒಪ್ತಿಲ್ಲ. ಈ ಎಲ್ಲ ಕಾರಣದಿಂದಾಗಿ ಎರಡನೇ ಮಗು ಮಾಡ್ಕೊಳ್ಳೋದಕ್ಕೆ ಭಾರತೀಯರು ಹೆದರ್ತಾ ಇದ್ದಾರೆ. ಸ್ನೇಹಿತರೆ, ಇದು ಬಹಳ ಗಂಭೀರವಾದಂತಹ ವಿಚಾರ. ಇದೇ ಪರಿಸ್ಥಿತಿ ಮುಂದುವರೆದ್ರೆ ಯುವ ಭಾರತ ಅಂತ ನಾವೇನೀಗ ಹೆಮ್ಮೆಯಿಂದ ಕರಿತಿದ್ದೀವಲ್ಲ, ಈ ಯುವ ಭಾರತ ಮುಂದೆ ಮುದಿ ಭಾರತವಾಗುವಂತಹ ದಿನಗಳು ಸಾಕಷ್ಟು ದೂರವಿಲ್ಲ ವೀಕ್ಷಕರ.
ಸದ್ಯ ಚೀನಾ ಹಾಗೂ ಜಪಾನ್ನಂತಹ ದೇಶಗಳಲ್ಲಿ ಯುವ ಜನತೆಯ ಕೊರತೆಯಾಗಿದೆ. ಅದು ಆ ದೇಶಗಳ ಆರ್ಥಿಕ ಪರಿಸ್ಥಿತಿಯ ಮೇಲೂ ಪೆಟ್ಟು ಕೊಡ್ತಿದೆ. ಸದ್ಯ ಭಾರತದಲ್ಲಿ ಯುವ ಜನತೆ ಹೆಚ್ಚಿದೆ, ಅಭಿವೃದ್ಧಿ ಪಥದಲ್ಲಿ ನಮ್ಮ ದೇಶ ವೇಗವಾಗಿ ಸಾಗ್ತಿದೆ. ಆದರೆ ನಾವಿನ್ನೂ ಸಹ ಅಭಿವೃದ್ಧಿ ಹೊಂದಿದ ದೇಶವಾಗಿಲ್ಲ. ಪರಿಸ್ಥಿತಿ ಹೀಗಿರುವಾಗ ಭಾರತದಲ್ಲಿ ಮುಂದಿನ ವರ್ಷಗಳಲ್ಲಿ ಯುವಶಕ್ತಿ ಕಡಿಮೆ ಆಯಿತು ಅಂದರೆ ಅದರ ಪರಿಣಾಮವನ್ನು ದೇಶ ಕೂಡ ಎದುರಿಸಬೇಕಾಗತ್ತೆ. ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಅದನ್ನು ಕಡಿಮೆ ಮಾಡಬೇಕು ಅನ್ನೋದರ ಜೊತೆಗೆ ಈ ವಿಚಾರದ ಬಗ್ಗೆಯೂ ಗಮನ ಹರಿಸಲೇಬೇಕಾಗಿದೆ. ಸ್ನೇಹಿತರೆ, ಈ ಬಗ್ಗೆ ನಿಮಗೇನನ್ಸುತ್ತೆ? ಒಂದು ವೇಳೆ ನಿಮಗೆ ಮದುವೆಯಾಗಿದ್ದರೆ ನಿಮಗೂ ಈ ಭಯಗಳು ಕಾಡಿದ್ವಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.